ಓಂ ಶ್ರೀ ಮಹಾಗಣಪತಯೇ ನಮಃ. ಗಜಾಕಾರಸ್ವರೂಪಾಯ ಗಜಾಕಾರಮಯಾಯತೆ ಗಜಮಸ್ತಕಧರಾಯ ಗಜೇಶಾಯ ನಮೋ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಓಂ ಶ್ರೀಕೃಷ್ಣ ಪರಮಾತ್ಮನೇ ನಮಃ. ನಮೋ ಬ್ರಹ್ಮಣ್ಯದೇವಾಯ ಗೋಬ್ರಾಹ್ಮಣ ಹಿತಾಯ ಚ ಜಗದ್ಹಿತಾಯ ಕೃಷ್ಣಾಯ ಗೋವಿಂದಾಯ ತೇ ನಮೋ ನಮಃ. ಇಳೆಗೆ ಪತಿಯಾದವನು ಯಾದವರೊಳಗೆ ಬಾಂಧವ, ನಿನಗೆ ಸೋದರದಳಿಯನಾದ ಅಭಿಮನ್ಯುವನು ಕೊಲ್ಲಿಸಿದೆ ಕೊಳುಗುಳದಿ. ಅಳಲಿನ ಅಬ್ಧಿಯೊಳು ಅದ್ದಿ ತಂಗಿಯ ಬಳಲಿಸಿದೆ. ಕುಲಗೋತ್ರ ಬಾಂಧವರೊಳಗೆ ಕೀರ್ತಿಯ ಪಡೆದೆ ರಕ್ಷಿಸು ನಮ್ಮನು ಅನವರತ. ತಾಯ ನಗಲಿದ ತನಯ ನೀರಾಧೇಯನೊಳಗೆ ರಹಸ್ಯದಲ್ಲಿ ಕುಲದಾಯವನು ನೆರೆ ತಿಳುಹಿ ಅರ್ಜುನನಿಂದ ಕೊಲ್ಲಿಸಿದೆ.
ಮಾಯಮಂತ್ರದ ಕುಟಿಲ ಗುಣದ ಅನ್ಯಾಯವೋ ಇದು ನ್ಯಾಯವೋ, ನಿನ್ನಾಯವನು ನೀ ಬಲ್ಲೆ, ರಕ್ಷಿಸು ನಮ್ಮ ನನವರತ. ಕೊಲ್ಲ ಬಗೆದವನಾಗಿ ನೀ ಹಗೆಯಲ್ಲಿ ಸಖ್ಯವ ಬೆಳೆಸಲದು ಹಿತವಲ್ಲ. ನಿನ್ನಯ ಗುಣದ ನಿನ್ನಯ ಗುಣವ ಬಲ್ಲವರಿಲ್ಲ ಯದುಕುಲದಿ. ಗೊಲ್ಲನಾರಿಯರೊಳು ಪ್ರವರ್ತಕನಲ್ಲವೇ ಭಾವಿಸಲು ಲೋಕದೊಳೆಲ್ಲರೂ ಸರಿ ನಿನಗೆ, ರಕ್ಷಿಸು ನಮ್ಮ ನನವರತ, ರಕ್ಷಿಸು ನಮ್ಮ ನನವರತ. ಮಗನ ಕೊಂದವನಾಳುವಂತ ಸುಗುಣೆಯರು ಹದಿನಾರು ಸಾವಿರ ಸೊಗಸುಗಾತಿಯರವರ ಮೋಹದ ಬಲೆಗೆ ವಿಟನಾಗಿ ಬಗೆ ಬಗೆಯ ರತಿ ಕಲೆಗಳಲ್ಲಿ ಕೂರುಗುರನಾಟಿಸಿ ಮೆರೆದು ನೀನೀ ಜಗಕ್ಕೆ ಪಾವನನಾದೆ, ರಕ್ಷಿಸು ನಮ್ಮನು ಅನವರತ. ಏನು ಮಾಡಿದಡೇನು ಕರ್ಮವ ನೀನೊಲಿಯದಿನ್ನಿಲ್ಲವಿದಕನುಮಾನವುಂಟೇ? ಭ್ರಮರ ಕೀಟ ನ್ಯಾಯದಂದದಲ್ಲಿ ನೀನೊಲಿಯೆ ತೃಣಪರ್ವತವು ಪುಸಿಯೇನು ನೀ ಪತಿಕರಿಸೆ ಬಳಿಕಿನ್ನೇನು ಚಿಂತಿಸಲೇಕೆ, ರಕ್ಷಿಸು ನಮ್ಮನು ಅನವರತ, ರಕ್ಷಿಸು ನಮ್ಮನು ಅನವರತ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.